Hello ಆತ್ಮೀಯ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ Trending Kannada one two ತ್ರೀಗೆ ನಿಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಈಗ ಪ್ರಸ್ತುತಪಡಿಸುತ್ತಿದ್ದೇವೆ ಕನ್ನಡ ಸಿನಿಬಂಧ ಸಿನಿಬಂಧ ಹತ್ತೊಂಬತ್ತು. ಈ ಸಿನಿಬಂಧದ ಒಟ್ಟಾರೆ ಸುಳುಹುಗಳು ಹೀಗಿವೆ. ಬನ್ನಿ ಸಿನಿಬಂಧ ಬಿಡಿಸೋಣ. ಸೈಡ್ ಎ ಸೈಡ್ ಬಿ ಅಂತ ಏಳು ಸಮುದ್ರದ ಹೊರಗೆ ಎಲ್ಲೋ ಬಂದ ರಕ್ಷಿತ್ ಶೆಟ್ಟಿ ಚಿತ್ರ. ಸಪ್ತಸಾಗರದಾಚೆ. ನನ್ನವಳು ನನ್ನೆದೆಯ ಹೊನ್ನಾಡನಾಳುವಳು ಎಂದು ರಾಜ್ ಅಂದ ಚದುರಂಗರ ಚಿತ್ರ. ಸರ್ವಮಂಗಳ. ವಿಷ್ಣುವರ್ಧನ್, ಪ್ರೇಮ, ರೋಜಾ ನಟನೆಯ ಸುನಿಲ್ ಕುಮಾರ್ ದೇಸಾಯಿ ಚಿತ್ರ. ಪರ್ವ. ಕೊಕ್ಕೋ ಕೊಕ್ಕೋ ಕೋಳಿ ಬಂತು ಅಂತ ಬಂದ ದರ್ಶನ್, ರಾಧಿಕಾ, ರಕ್ಷಿತಾ. ಮಂಡ್ಯ. ವಿಕ್ರಮ್, ಲಿಖಿತ, ದಿವ್ಯಾ ಶ್ರೀಧರ್ ನಟನೆಯಲ್ಲಿ ಬಂದ ನಕಲಿ ಅಲ್ಲದ ಪ್ರಾಮಾಣಿಕ. ಸಾಚ. ಡೇಂಜರ್ ಎಂದು ತಿಳಿದೇ ಉಪೇಂದ್ರ ಕಾಂತಾಳಿಂದ ಪಡೆದದ್ದು ಡ್ಯಾಶ್ ಕಣ್ಣೀರು. ರಕ್ತ. ಗಣೇಶ್ ಅಮೂಲ್ಯ ನಡುವೆ ಉಲ್ಲಾಸದ ಹೂಮಳೆ ಜಿನುಗಿದ ಚಿತ್ರ. ಚೆಲುವಿನ ಚಿತ್ತಾರ. ದರ್ಶನ್ ಬಿಡುಗಡೆ ಆಗಿ ಹೊರಬಂದಿದ್ದಾಗ ಚಿತ್ರೀಕರಣಗೊಂಡ ಚಿತ್ರ ಡ್ಯಾಶ್ the hero.
ಡೆವಿಲ್. ಅಂಬರೀಷ್, ವಿನಯಾ ಪ್ರಸಾದ್, ಶ್ರೀಶಾಂತಿ ಅಭಿನಯದಲ್ಲಿ ಬಂದ ರಾಗ, ಆದರೆ ಸದ್ದಿಲ್ಲ. ಮೌನ. ಸರೋವರವಾಗಿ ವೀಣೆಯಾಗಿ ಬಂದದ್ದು ಶಿವಧ್ವಜ್ ಅಭಿನಯಕ್ಕೆ ಹಾಗೇ ಬಂದಿದೆ ಈ ಅಂತರಂಗ. ಮಾನಸ. ಅನಂತನಾಗ್, ಜಯಮಾಲಾ, ಸುಲಭಾ ದೇಶಪಾಂಡೆ ಜೊತೆ ಬಂದ ಗಂಗವ್ವ ಗಂಗಾ ಡ್ಯಾಶ್. ಮಾಯಿ. ಬಿ ಸಿ ಪಾಟೀಲ್ ವಿಜಯಲಕ್ಷ್ಮಿ ಜೊತೆ ಬಂದ್ರು ಸೇನಾಪತಿಯಾಗಿ. ದಳವಾಯಿ. ಚಿರಂಜೀವಿ ಸರ್ಜಾ ಅವರ ಚೊಚ್ಚಲ ಚಿತ್ರ. ವಾಯುಪುತ್ರ. ವಾಸುದೇವ ಆಲೂರ ಅವರು ದತ್ತಾತ್ರೇಯ, ಶೋಭರಾಜ್, ರಾಧಾಗೆ ನಟನೆಯಲ್ಲಿ ತೋರಿದ ಬಿಸಿಲ್ಗುದುರೆ. ಮರೀಚಿಕೆ. ರಾಮಕೃಷ್ಣ ವಿಜಯಲಕ್ಷ್ಮಿ ಸಿಂಗ್ ಅಭಿನಯಕ್ಕೆ ಹೆಸರಿನಲ್ಲೇ ಮೂರು ಬಾರಿ ಬಂದ ಯೌವನ. ಪ್ರಾಯ. ಹೆದರಬ್ಯಾಡ್ರಿ ಅಂತ ಗಂಡಗೆ ಶಿವಣ್ಣಗೆ ಧೈರ್ಯ ಕೊಟ್ಟು ರಾಧಿಕಾ ಪಂಡಿತ್ ತಂದದ್ದು.
ಕಡ್ಡಿಪುಡಿ. ದೆವ್ವದ ಚಿತ್ರವಾಗಿ ಭಾಗಭಾಗವಾಗಿ ಬಂದ ಮಿನುಗುತಾರೆ. ಕಲ್ಪನಾ. ಮಚ್ಚ ಡೌಡಿಯೋದು ಹೆಂಗಂತ ಹೇಳ್ಕೊಡೋ ಅಂತ ಹಾಡಿದ ಪ್ರಿಯತಮ ಸುದೀಪ್. ನಲ್ಲ. ಕಿಚ್ಚ ಸುದೀಪ, ರಚಿತಾ ರಾಮ್ ನಟನೆಯಲ್ಲಿ ಬಂದ he is ಚಿನ್ನ. ರನ್ನ. ಕಾಲವು ಕುಣಿಸಿದಂತೆ ಆ ವಿಧಿ ಎಣಿಸಿದಂತೆ ಆಡುವ ಮಾನವ ಹೀಗೆ ಎಂದ ಅಣ್ಣಾವರ ಚಿತ್ರ. ಸಮಯದ ಗೊಂಬೆ. ತೆರೆದಿದೆ ಮನೆ ಓ ಬಾ ಅತಿಥಿ ಎಂದು ಸರಿತಾ ಕರೆದರೆ ರಾಜ್ ಆಗಿ ಬಂದ ನವಕಿರಣ. ಹೊಸ ಬೆಳಕು. ಸ್ನೇಹಿತರೆ, ಸಿನಿಬಂಧ ನಿಮಗೆ ಇಷ್ಟವಾಗಿದೆ ಎಂದು ನಮ್ಮ ಭಾವನೆ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಾಹಿನಿಯನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಪ್ರಸ್ತುತಿಯೊಂದಿಗೆ ವಾಹಿನಿಯಲ್ಲಿ ಮತ್ತೆ ಭೇಟಿ ಮಾಡೋಣ. ಅಲ್ಲಿಯವರೆಗೂ ಧನ್ಯವಾದಗಳು. ನಮಸ್ಕಾರ.